ಶಾಸಕ ಮುನಿರತ್ನ ಹಾಗೂ ಕುಸುಮಾ ಹನುಮಂತ ರಾಯಪ್ಪ ನಡುವಿನ ಮುಸುಕಿನ ಗುದ್ದಾಟ ಮತ್ತೆ ಶುರುವಾಗಿದೆ. ದೀಪಾವಳಿ ಹಬ್ಬಕ್ಕೆಂದು ಪಟಾಕಿ ವಿತರಣೆಗೆ ಮುಂದಾದ ಶಾಸಕ ಮುನಿರತ್ನ ಕಾರ್ಯಕ್ಕೆ ಕಾಂಗ್ರೆಸ್ ನಾಯಕಿ ಕುಸುಮಾ ಕಲ್ಲು ಹಾಕಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಇನ್ನು ಮುನಿರತ್ನ ತಂದಿದ್ದ ಪಟಾಕಿಯನ್ನ ಜನರಿಗೆ ಹಂಚದಂತೆ ಪೊಲೀಸರು ತಡೆದಿದ್ದು, ಲಕ್ಷ್ಮೀದೇವಿ ನಗರದ ವಾರ್ಡ್ನಲ್ಲಿರುವ ಶಾಸಕರ ಕಚೇರಿಗೆ ಬೀಗ ಹಾಕಿದ್ದಾರೆ. ಪ್ರತಿ ವರ್ಷ ಶಾಸಕ ಮುನಿರತ್ನ ಪಟಾಕಿ ವಿತರಣೆ ಮಾಡುತ್ತಿದ್ರು. ಈಗ ಉಚಿತವಾಗಿ ಪಟಾಕಿ ವಿತರಿಸದಂತೆ ಪೊಲೀಸರು ನಿರ್ಬಂಧ ಹೇರಿದ್ದಾರೆ. ಇದರ ಹಿಂದೆ ಕುಸುಮ ಕೈವಾಡವಿದೆ ಎಂದು ಮುನಿರತ್ನ ಆರೋಪ ಮಾಡಿದ್ದಾರೆ. ಸ್ಥಳದಲ್ಲಿ ಎಸಿಪಿ ಹಾಗೂ ಇಬ್ಬರು ಪೊಲೀಸ್ ಇನ್ಸ್ಪೆಕ್ಟರ್, ನಾಲ್ವರು ಎಸ್ಐ ಹಾಗೂ ಹಲವು ಪೊಲೀಸರು ಮೊಕ್ಕಾಂ ಹೂಡಿದ್ದಾರೆ. ಇತ್ತ ಪಟಾಕಿ ಕೂಪನ್ ಪಡೆದಿದ್ದ ಜನರು ಕೂಡ ಸ್ಥಳಕ್ಕೆ ಬರ್ತಿದ್ದಾರೆ. ಕುಸುಮಾ ಸೂಚನೆ ಮೇರೆಗೆ ಪಟಾಕಿ ವಿತರಣೆ ತಡೆದಿದ್ದಾರೆಂದು ಆರೋಪಿಸಲಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಬಿಜೆಪಿ ಶಾಸಕ ಮುನಿರತ್ನ, ನಮ್ಮಲ್ಲಿ ಹೆಚ್ಚು ಜನ ಬಡವರು, ಗಾರ್ಮೆಂಟ್ಸ್ಗೆ ಹೋಗುವವರು ಇದ್ದಾರೆ. ಸುಮಾರು 12 ವರ್ಷದಿಂದ ಪಟಾಕಿ ವಿತರಿಸುತ್ತಾ ಬಂದಿದ್ದೇನೆ. ಬಿಬಿಎಂಪಿ ಜಾಗ ಮಾಡಿದೆ, ಅಲ್ಲಿ ಖರೀದಿ ಮಾಡಿ ತಂದು ಕೊಡುವ ಕೆಲಸ ಮಾಡ್ತಿದ್ದೇನೆ. ಈಗ ಕ್ಷೇತ್ರಕ್ಕೆ ಪೊಲೀಸರು ಬಂದು ಪಟಾಕಿ ಕೊಡಬೇಡಿ ಅಂತಿದ್ದಾರೆಂದು ಆ ಕುಸುಮಾಗೆ MLA ಆಗಬೇಕು ಅನ್ನೋ ಹುಚ್ಚು ಹಿಡಿದಿದೆ. ಒಬ್ಬ MLA ಅಂತಲೂ ನೋಡದೆ ಅವನು ಹೊಲಸು ತಿಂತಾನೆ, ಗೊಬ್ಬರದ ಹುಳು ಅಂತೆಲ್ಲ ಮಾತನಾಡ್ತಾರೆ. ನಾನು ಕಸ, ಗೊಬ್ಬರ, ಗೊಬ್ಬರದ ಹುಳು ಅಂತೆ ಎಂದು ಕುಸುಮಾ ವಿರುದ್ಧ ಕಿಡಿಕಾರಿದ್ದಾರೆ. 10 ಪ್ಯಾಕೆಟ್ ಇಟ್ಟುಕೊಂಡು ಉಳಿದದನ್ನ ಕೊಡಬಹುದಲ್ವಾ ಅಂದ್ರು ಇಲ್ಲ ಅಂತಿದ್ದಾರೆ. ಮನೆಗೂ ತಲುಪಿಸುವಂತಿಲ್ಲ ಅಂತಲೂ ಹೇಳ್ತಿದ್ದಾರೆ. ಮಕ್ಕಳಿಗೆ ಕೊಡುವ ಪಟಾಕಿಗೂ ವಿರೋಧ ಮಾಡ್ತಿದ್ದಾರೆ. ಪೊಲೀಸರು ಅವರೇ ಖುದ್ದು ಹೋಗಿ ಖರೀದಿ ಮಾಡಿ ತರಬೇಕು ಅಂತ ಹೇಳ್ತಿದ್ದಾರೆ. ಇದರ ಉದ್ದೇಶ ಏನೆಂದು ಮುನಿರತ್ನ ಪ್ರಶ್ನೆ ಮಾಡಿದ್ದಾರೆ. ಊರಬ್ಬ ಮಾಡಲು ಕೋರ್ಟ್ ಅನುಮತಿ ಬೇಕು, ಗಣೇಶ ಹಬ್ಬ ಮಾಡಲು ಕೋರ್ಟ್ ಅನುಮತಿ ಬೇಕು. ಲಕ್ಷ್ಮೀದೇವಿ ನಗರದಲ್ಲಿ ಮಾತ್ರ ಈ ಸಮಸ್ಯೆ. ಕೇಳಿದ್ರೆ ದಲಿತ ದೌರ್ಜನ್ಯ ಕೇಸ್ ಹಾಕ್ತಾರೆ. 43 ಒಕ್ಕಲಿಗ ಹುಡುಗರ ಮೇಲೆ ದಲಿತ ದೌರ್ಜನ್ಯ ಕೇಸ್ ಹಾಕಿದ್ದಾರೆ. ಇದೇ ಮೊದಲ ಬಾರಿ ಇಂಥ ನಿಯಮ ತಂದಿದ್ದಾರೆ ಎಂದು ವಾಗ್ದಾಳಿ ನಡೆಸಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.